ಅರುಣ್ ಅಂತ ಮಾತಾಡ್ತಾ ಇದ್ದೀನಿ. ನಾನು ಸರ್ವೋದಯ ಕರ್ನಾಟಕ ಪಕ್ಷದ ಬೆಂಗಳೂರು ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಚಾಮರಾಜ ಪಾಟೀಲು, ನಾಗೇಂದ್ರಣ್ಣ, ಅಮರೀಶ್ ಸಂಘ ಆಶೀರ್ವಾದದಿಂದ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಬಸನಗೌಡ ಧರ್ಮಗೌಡ ಅಂತೇಳಿ, ವಿಜಯಪುರ ಜಿಲ್ಲೆ, ಕಿತ್ತೂರು ಕರ್ನಾಟಕ, ಬೆಳಗಾವಿ ವಿಭಾಗ ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ.
ನಾನು ಎಚ್ ಕೆ ಪ್ರಕಾಶ್ ಅಂತ ಮೈಸೂರಿಂದ ಬಂದಿದ್ದೀನಿ. ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಸ್ವರಾಜ್ ಇಂಡಿಯಾ ಸದಸ್ಯನಾಗಿದ್ದೆ. ಹಾಗೆ ರಾಜ್ಯ ಸಮಿತಿಗೂ ಚುನಾವಣಾ ಸ್ಪರ್ಧೆ ಮಾಡಿದೆ. ರಾಜ್ಯಾಧ್ಯಕ್ಷರು ಬೇಡ ಅಂತ ಹೇಳಿದ್ರು, ಹಿಂದೆ ಬಂದೆ. ಸರ್ವೋದಯ ಕರ್ನಾಟಕ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂತಿದ್ದೀನಿ. ನನಗೆ ಜಿಲ್ಲಾಧ್ಯಕ್ಷನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವರ್ಷಗಳ ಕಾಲ ವಿಳಂಬ ಆಗಿದೆ. ಕೊಟ್ಟರೆ ಮೈಸೂರಲ್ಲಿ ಸರ್ವೋದಯ ಕರ್ನಾಟಕ ಪಕ್ಷನ ಮುಂದೆ ತರ್ತೀನಿ ಅಂತ ಹೇಳ್ತೀನಿ. ನಾನು ಮಾಜಿ ಶಾಸಕರ ಮಗನೂ ಕೂಡ. ನನಗೆ ರೈತ ಚಳವಳಿಗೆ ಬರಬೇಕಾದ್ರೆ ಯಾವುದೇ ರಾಜಕೀಯ ಪಕ್ಷ ಸಮಾರಂಭಕ್ಕೆ ಹೋಗಂಗಿಲ್ಲ, ಯಾವುದೇ ರಾಜಕಾರಣಿ ಜೊತೆ ಬೇರೆ ವಿಚಾರದಲ್ಲಿ ಮಾತಾಡೋಂಗಿಲ್ಲ ಅಂತ ಏನೋ ಒಂದು ನನಗೆ ನಿರ್ದೇಶನ ಕೊಟ್ಟರು. ಅದನ್ನು ಈಗಲೂ ಚಾಚು ತಪ್ಪದೆ ನಾನು ಪಾಲಿಸ್ಕೊಂಡು ಬರ್ತಾ ಇದ್ದೀನಿ. ನನ್ನ ತಂಗಿಯು ಕೂಡ MLA ಆದರೂ ಕೂಡ ನಾನು ರಾಜಕೀಯವಾಗಿ ಅವ್ರ ಜೊತೆ ನಾನು ಎಲ್ಲೂ ಹೋಗಿಲ್ಲ. ನಾನು ಮಾಜಿ ಶಾಸಕರ ಮಗನಾಗಿದ್ದೀನಿ. ನನಗೆ ಜವಾಬ್ದಾರಿ ಕೊಟ್ಟರೆ ಮೈಸೂರಿನಲ್ಲಿ ನಾನು ಮುನ್ನಡೆಸೋಕ್ಕೆ ತಯಾರಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ 2 ಬಾರಿ ವಿಧಾನಸಭಾ ಚುನಾವಣೆ ಮಿಸ್ ಆಯಿತು, 2 ಬಾರಿ ಪಾರ್ಲಿಮೆಂಟ್ ಚುನಾವಣೆ ಮಿಸ್ ಆಯಿತು. ಮುಂದೆ ಏನು ಬರ್ತದೋ, ಕೆಲವರು ಹಿಂದೆ ಕೂತ್ಕೊಳ್ಳೋಂಥವ್ರು, ನಾನು ಮುಂದೆ ಬರ್ಬೇಕಾದವನು, ನಾನು ಹಿಂದೆ ಹೋಗೋನಲ್ಲ, ಮುಂದೆ ಬರೋ ಒಂದು ನಿರ್ಧಾರ ಮಾಡ್ಕೊಂಡು ನಾನು ಹಿಂದೆ ಹೋಗಲ್ಲ ಅಂತ ನಮ್ಮ ಸ್ನೇಹಿತರಿಗೆ ಹೇಳಿದ್ದೀನಿ. ಆಗಲೇ ನಾನು ಯಾವಾಗಲೂ ಮುಂದೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿರೋನು, ನಾನು ಮುನ್ನಡೆಸ್ಕೊಡಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ.
ನನ್ನ ಹೆಸರು ND Vasant Kumar ಅಂತ, ಸಾಗರ, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಕರುಣಾಕರ ಅಂತ ಹೇಳಿ ನನ್ನ ಹೆಸರು, ಕೃಷಿ.
ನಾನು ಉಗ್ರ ನರಸಿಂಹೇಗೌಡ ಅಂತ, ಮೈಸೂರು ಸರ್ವೋದಯ ಕರ್ನಾಟಕದಲ್ಲಿ ಕೆಲಸ ಮಾಡ್ತೀನಿ.
ನಮಸ್ಕಾರ, ಮಹೇಶ್ ಪ್ರಭು, ಚಾಮರಾಜನಗರ, ಕರ್ನಾಟಕ ರಾಜ್ಯ ರೈತ ಸಂಘ ಕಾರ್ಯಾಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ನಾನು ಅಮ್ಜದ್ ಪಾಷಾ ಅಂತ, ಸರ್ವೋದಯ ಪಕ್ಷದ ರಾಜ್ಯದ ಕಾರ್ಯಾಧ್ಯಕ್ಷ, ಬೆಂಗಳೂರು ವಾಸಿ.
ನಾಗೇಂದ್ರ.
ಚಾಮರಸ ಮಾಲಿ ಪಾಟೀಲ್, ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷ.
ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ, ನಾನು ಒಬ್ಬ ಪತ್ರಕರ್ತ. ಜೊತೆಯಲ್ಲಿ ಸರ್ವೋದಯ ಕರ್ನಾಟಕ ಪಕ್ಷದ ಸ್ಥಾಪಕ ಪ್ರಧಾನ ಕಾರ್ಯದರ್ಶಿ.
JM Veerasangayya, Karnataka Sarvodaya Karnataka ಪಕ್ಷದ ರಾಜ್ಯ ವಕ್ತಾರ.
ನಮಸ್ಕಾರ. ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕು, ಸರ್ವೋದಯ ಕರ್ನಾಟಕ ಪಕ್ಷದ ಉಪಾಧ್ಯಕ್ಷ.
ಬೆಂಗಳೂರು ನಗರದ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ, ಕರ್ನಾಟಕ ಸರ್ವೋದಯ ಪಕ್ಷದ.
ಕಾಫಿಯನ್ನು ಬರುವ
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ. ನಮಸ್ತೆ, ನಾನು ಶಶಿರೇಖಾ, ಜರ್ನಲಿಸ್ಟ್.
ಹಾಂ.
ಅಮ್ಮ.
ಬಾಬುಗೌಡ, ಬಾಬುಗೌಡ.
ನಮಸ್ಕಾರ, ನಾನು ಮುಧೋಳ ತಾಲೂಕು ಬಾಬುಗೌಡ ಪಾಟೀಲ, ರೈತ ಸಂಘದ ಕಾರ್ಯಕರ್ತ.
ಬಸವರಾಜ್ ಮೊಕಾಶಿ, ಬೆಳಗಾವಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ.
ನನ್ನ ಹೆಸರು ರತ್ನಮ್ಮ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಮನಗರ ಜಿಲ್ಲೆ ಮಹಿಳಾ ಅಧ್ಯಕ್ಷ.
ಯಾವ ಊರಮ್ಮ?
ರಾಮನಗರ.
ರಾಮನಗರ ಜಿಲ್ಲೆ ಮಹಿಳಾ ಘಟಕದ ಅಧ್ಯಕ್ಷರು.
ಸೂಪರ್.
ರತ್ನಮ್ಮ.
ಹಾ.
ಮಹೇಶ್ವರ.
ಮಹೇಶ್ವರ, ನಂಜನಗೂಡು ತಾಲೂಕು.
ಆಯ್ತು. ಹೆಸರು ಹೇಳಣ್ಣ.
ನನ್ನ ಹೆಸರು ಆನಂದ್ ಅಂತ.
ಬರೀ ನೀವು ಮಾತಾಡ್ರಿ.
ಅವ್ರ ಹಸ್ಬೆಂಡು.
ಹೇಳ್ರಿ, ನಿಮ್ದು ಹೇಳ್ರಿ.
ಓಕೆ.
ಹೇಳ್ರಿ.
ನಂಜನಗೂಡು ನಿಮ್ಮ ಪರಿಚಯ ಬಿಡ್ರಿ.